ಹಾಯ್, ಹೆಂಗಿದ್ದೀರಿ ಎಲ್ಲಾರು? ಇವತ್ತು ನಿಮ್ಮ ಮುಂದೆ ಬಂದಿರುವಂತಹ ಒಂದು ಮುಖ್ಯವಾದಂತಹ ವಿಷಯ ಏನಂದ್ರ, ಏನಿಲ್ಲ, ಹಂಗ ಮಾತಾಡಕ. ಎಲ್ಲಾರು ಸ್ಟಡಿ ಮಾಡತ್ತೀರಿ, ಆಮೇಲೆ ವಿಡಿಯೋಗಳನ್ನ ಕೂಡ ವೀಕ್ಷಣೆ ಮಾಡತ್ತೀರಿ. ಗಣಿತದ ಆಲ್ಮೋಸ್ಟ್ ಕಾನ್ಸೆಪ್ಟ್ಗಳ ಮುಗಿಸ್ಕೊಳಕ್ ಬಂದನಿ. ಟ್ರಿಗ್ನೋಮೆಟ್ರಿ ಒಂದು ದೊಡ್ಡ ಅಧ್ಯಾಯ ಐತಿ. ಅದನ್ನ ನಾನು ಕೂಡ ಅದನ್ನ ಪೂರ್ತಿಯಾಗಿ ನಿಮಗೆ ಅರ್ಥ ಆಗುವಂತಹ ಶೈಲಿಯಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಇನ್ನು 2 ದಿನ ಟೈಮ್ ಕೊಟ್ರೆ ನನಗೆ, ಅಷ್ಟರೊಳಗೆ ಅದನ್ನ ಬಿಡ್ತಾನೆ. ಅಲ್ಲಿ ಮಟ್ಟ ಮತ್ತೆ ನಾ LBA notes ಗಳನ್ನ ನಿಮ್ಗೆ ಡಿಸ್ಕಷನ್ ಮಾಡ್ತಾ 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 ಇರ್ತೀನಿ, ಎಲ್ಲೂ ಬಿಡಂಗಿಲ್ಲ. ಅದಾದ ಕೂಡ ಆಲ್ಮೋಸ್ಟ್ ಟ್ರಿಗ್ನೋಮೆಟ್ರಿ ಏನಾದ್ರೂ ಮುಗೀತು ಅಂದ್ರೆ ಆಲ್ಮೋಸ್ಟ್ ಮ್ಯಾಥಮೆಟಿಕ್ಸ್ ಮುಗಿಸಿದಾಗ ನಾವು ಆಮೇಲೆ ಏನಾದ್ರೂ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕಾನ್ಸೆಪ್ಟ್ಗಳು ಉಳಿದಿದ್ದು ಅಂದ್ರೆ ಅವನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿಕೊಡ್ತೀನಿ. ಮುಖ್ಯವಾಗಿ ಈ <clears throat> ಇದನ್ನ ಬೀಜಗಣಿತದ ಪರಿಕಲ್ಪನೆ ಅಂತ ವಿಡಿಯೋ ಹಾಕಿದ್ನ, ಅದ್ರ ಎರಡನೇ ಭಾಗ. ಅದನ್ನ ಬಹಳ ಮಂದಿ ಕಮೆಂಟ್ ಮಾಡತ್ತೀರಿ. ಅದ್ ಮೇ ಬಿ ಅದನ್ನ ವೇಟಿಂಗ್ ಮಾಡತ್ತೀರಿ ಆಮೇಲೆ ಅದ್ರ ನೀವು ನೋಟ್ಸ್ ಮಾಡ್ತಿರ್ತೀರಿ ಒಂದ್ ಸ್ವಲ್ಪ ಅದನ್ನ ಎರಡನೇ ಭಾಗ ಬಿಟ್ಟು ನಮ್ಮ ಮುಂದೆ ಹೊಂಟಿರಲ್ಲ. ಮೇಲ್ಮೈ ವಿಸ್ತೀರ್ಣ ಘನಫಲ ಅಂದ್ರೆ ಬಹಳ ಮೋಸ್ಟ್ ಅವೇಟೆಡ್ ವಿಡಿಯೋ ಇತ್ತದ. ಅದ್ರ ಸಂಬಂಧ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಹಾಕಿದ್ನಿ. ಆಮೇಲೆ ವೃತ್ತಗಳು ಮತ್ತು ಅದರ ವಿಸ್ತೀರ್ಣಗಳು ಅಂತ ಹೇಳಿ ಇವತ್ತು ಹಾಕಿದ್ದಾನೆ. ಇವತ್ತು ಕೂಡ ನೋಡಿದಾರೆ ಎಲ್ಲಾರು. ಈ ಸಂಖ್ಯಾಶಾಸ್ತ್ರದ ಅಂದ್ರೆ ಅಂಕಗಣಿತದ ವಿಡಿಯೋಗಳನ್ನ ಮಾಡ್ರಿ ಅನ್ನತ್ತೀರಿ. ಅಂಕಗಣಿತದೊಳಗೆ ಹೆಚ್ಚಿನ ಕಾನ್ಸೆಪ್ಟ್ ಇಲ್ಲ. ಸಂಖ್ಯಾ ಪದ್ಧತಿ ಒಂದ, ಆಮೇಲೆ ಸಮಾಂತರ ಶ್ರೇಣಿಗಳ ಬಗ್ಗೆ, ಮತ್ತ ಈ ಸಂಖ್ಯಾಶಾಸ್ತ್ರ ಬಹುಲಕ, ಮಧ್ಯಾಂಕ, ಸರಾಸರಿಯನ್ನ ಹೆಂಗ್ ತೆಗಿಬೇಕು ಪ್ರಾಪ್ತಾಂಕಗಳಿಗೆ ಒಂದ್ ಸ್ವಲ್ಪ ಮಾಡಿದ್ವು ಅಂದ್ರೆ ಇನ್ನೊಂದು ಎರಡು ಅಥವಾ ಟ್ರಿಗ್ನಾಮೆಟ್ರಿ ಮುಗಿದ್ಕೊಳ್ಳೆ ಎರಡು ಅಥವಾ ಮೂರು ವಿಡಿಯೋದಾಗ ನಾ ಪೂರ್ತಿಯಾಗಿ ಮ್ಯಾಥಮೆಟಿಕ್ಸ್ ಅನ್ನ ಪೂರ್ತಿಯಾಗಿ ಮುಗಿಸ್ಕೊಡ್ತೇನೆ. ಅದಾದ್ಮ್ಯಾಗ ಇನ್ನ ನಮಗೆ ಟೈಮ್ ಅದ. ಅದಾದ್ಮ್ಯಾಗ ನಾನು ವಿಜ್ಞಾನದ ವಿಡಿಯೋಗಳನ್ನ ಮಾಡ್ಬೇಕು ಅಂತ ಮಾಡಿದೀನಿ. ವಿಜ್ಞಾನದ ವಿಡಿಯೋದ ವಿಶೇಷತೆ ಏನಂದ್ರ, ನಾವಲ್ಲಿ ಹೆಚ್ಚು ಟೈಮ್ ತಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರ ಈ ಜೀವಶಾಸ್ತ್ರದ ಪರಿಕಲ್ಪನೆ ಏನದಲ್ಲ, ನೀವು ಅದನ್ನ ವೆರಿ ಈಸಿಲಿ ಓದಿರೋ ತಿಳಿದ್ ಬಿಡ್ತದ ನಿಮಗ. ಫಾರ್ ಎಕ್ಸಾಂಪಲ್, ಈಗ ಜೀರ್ಣಕ್ರಿಯೆ ಏನೋ ಓದಾತೀರಿ, ಊಟ ಮಾಡತ್ತವು, ಹಲ್ಲುಗಳ ಒಣಗ್ಯಾತವು, ಹಲ್ಲಲ್ಲಿರುವಂತಹ ವಿಶೇಷತೆ, ಅಲ್ಲಿ ಅನಾಮೇಲ್ ಅನ್ನುವಂತಹ ಅತ್ಯಂತ ಕಠಿಣವಾದಂತಹ ವಸ್ತು ಇರ್ತದ. ಆಮೇಲೆ ಅದನ್ನ ನಾವು ಪೂರ್ತಿ ಜಗದ್ಕೊಳ್ಳಿ ಅನ್ನನಾಳದ ಮೂಲಕ ಅದ ಜಠರವನ್ನ ಸೇರ್ತದೆ. ಜಠರದಲ್ಲಿ HCl hydrochloric ಆಮ್ಲ ಅನ್ನುವಂತಹ ದೊಡ್ಡ ಪ್ರಬಲ ಆಮ್ಲ ಇರ್ತದ. ಅದ ಎಲ್ಲ ಚೆನ್ನಾಗಿ ಜೀರ್ಣ ಮಾಡ್ಕೊಂಡ್ ಅದ್ರೊಳಗಿರುವಂತಹ ಅಂಶಗಳನ್ನ ಜೀರ್ಣ ಮಾಡ್ತದ. ಪ್ರೋಟೀನ್ಗಳಾಗಿರ್ಬೋದು, ಕಾರ್ಬೋಹೈಡ್ರೇಟ್ಗಳಾಗಿರ್ಬೋದು, ವಿಟಾಮಿನ್ಗಳಾಗಿರ್ಬೋದು, ನಾರು ಪದಾರ್ಥಗಳಾಗಿರ್ಬೋದು, ಖನಿಜಗಳಾಗಿರ್ಬೋದು, ಅವನ್ನೆಲ್ಲ ಚೆನ್ನಾಗಿ ಜೀರ್ಣ ಮಾಡಿ ಮುಂದೆ ಸಣ್ಣ ಕರಳಿಗೆ ಕಳಿಸ್ತದ. ಸಣ್ಣ ಕರಳಿನಲ್ಲಿ ವಿಲ್ಲೈಗಳೆಂಬ ರಚನೆಗಳು ಏನ್ ಮಾಡ್ತಾವ ಅಂದ್ರೆ ಅದ್ರೊಳಗಿರುವಂತ ಪೋಷಕಾಂಶಗಳನ್ನ ಹೀರ್ಕೊಂಡ ರಕ್ತಕ್ಕೆ ರವಾನೆ ಮಾಡ್ತಿರ್ತಾವು. ಅದ ಸೇಮ್ ಪ್ರೊಸೆಸ್ ಇಲ್ಲಿ ಜಠರದಾಗೂ ನಡೀತಿರ್ತದ. ಆಮೇಲೆ ಸಣ್ಣ ಕರಳಿನಿಂದ ದೊಡ್ಡ ಕರಳಿಗೆ ಹೋದಾಗ ಪೂರ್ತಿ ವೇಸ್ಟ್ ಮಟೀರಿಯಲ್ ದೊಡ್ಡ ಕರಳಿಗೆ ಹೋಗಿರ್ತದೆ. ದೊಡ್ಡ ಕರಳು ನೋಡ್ರಿ, ಎಂತ ಅದ್ಭುತ ಶಕ್ತಿ ಮಾನವನ ದೇಹ. ದೊಡ್ಡ ಕರಳನ್ನ ಮತ್ತೆ ನೀರನ್ನ ಹೀರುದ್ರ ಮೂಲಕ ದೊಡ್ಡ ಕರಳ ಪೂರ್ತಿ ಆದಂತ ತ್ಯಾಜ್ಯವನ್ನ ಹೊರಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತದೆ. ಅಂದ್ರ ಜೀವಶಾಸ್ತ್ರದ ಯಾಕೆ ಒಂದು ಎಕ್ಸಾಂಪಲ್ ತಗೋನಿ ಅಂದ್ರೆ, ಈ ಲೈಫ್ ಪ್ರೊಸೆಸಸ್ ಅಂದ್ರ ಈ ಜೀರ್ಣಕ್ರಿಯೆ, ಉಸಿರಾಟ, ವಿಸರ್ಜನೆ, ನಮ್ಮ ಮೂತ್ರಪಿಂಡಗಳು ಯಾವ ರೀತಿಯಾಗಿ ಮೂತ್ರವನ್ನ ವಿಸರ್ಜನೆ ಮಾಡ್ತಾವು, ನೆಫ್ರಾನ್ಗಳ ಕಾರ್ಯ ಏನಿರ್ತದ ಅಲ್ಲಿ, ಓಕೆ, ಈ ಜೀವಶಾಸ್ತ್ರವನ್ನ ನಾವು ಓದ್ತಾ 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 ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು ಇದನ್ನ. ಅಥವಾ ಇದನ್ನ ಓಕೆ ನನ್ನ ದೇಹದಾಗ ಹಿಂಗಾಗತ್ತೈತೆ ಅಂದ್ರ ಓದಿರ ತಿಳಿಯುವಂತ ಒಂದು ಮಟೀರಿಯಲ್ ಜೀವಶಾಸ್ತ್ರ, ಬಯಾಲಜಿ. ಬಟ್ ಈ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಏನದಾವಲ್ಲ, ಅದ್ರೊಳಗ ಫಿಸಿಕ್ಸ್ ಒಳಗ ಈ ಚಲನೆ, ಈ ಬಲದ ನಿಯಮಗಳು, ನ್ಯೂಟನ್ ಚಲನೆಯ ಎರಡನೇ ನಿಯಮಕ್ಕೆ ಸಂಬಂಧಿಸಿದಂತಹ ಸೂತ್ರಕ್ಕೆ ಸಂಬಂಧಿಸಿದಂತಹ ಲೆಕ್ಕಗಳಾಗಿರ್ಬೋದು ಯಾವ್ದಾದ್ರು. F is equal to m into a, force is equal to mass into acceleration. ಆಮೇಲೆ ಈ ಮುಖ್ಯವಾಗಿ ವಿದ್ಯುತ್ ಶಕ್ತಿ ಲೆಕ್ಕಗಳಾಗಿರ್ಬೋದು, ವಿದ್ಯುತ್ ಕಾಂತೀಯ ಪ್ರೇರಣೆಯ ಲೆಕ್ಕಗಳಾಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕಾನ್ಸೆಪ್ಟ್ಗಳು, ಈ ಸೊಲನಾಯ್ಡ್ ಬಗ್ಗೆ, ಆಮೇಲೆ ಕಾಂತಕ್ಷೇತ್ರ ವಿದ್ಯುತ್ ಕ್ಷೇತ್ರದ ಜೊತೆ ಇರುವಂತಹ ಸಹಸಂಬಂಧದ ಬಗ್ಗೆ, ಮುಖ್ಯವಾಗಿ ಈ ವಿದ್ಯುತ್ ಶಕ್ತಿ ಪಾಠದಲ್ಲಿರುವಂತಹ ರೋಧದ ಬಗ್ಗೆ, ಓಮ್ನ ನಿಯಮ ಏನ್ ಹೇಳ್ತದ. ಓಕೆ, ಈ ಎಲ್ಲಾ ಕಾನ್ಸೆಪ್ಟ್ಗಳು ಏನಾಗ್ತಾವ ಅಂದ್ರ ವಿಭಾಂತರಗಳಾಗಿರ್ಬೋದು, ವಿದ್ಯುತ್ ಪ್ರವಾಹ ಆಗಿರ್ಬೋದು, ಜೌಲ್ನ ಉಷ್ಣೋತ್ಪಾದನಾ ನಿಯಮ ಆಗಿರ್ಬೋದು, ಜೌಲ್ ಯಾವ ರೀತಿ ತನ್ನ ಉಷ್ಣೋತ್ಪಾದನಾ ನಿಯಮದಲ್ಲಿ ಉಷ್ಣವನ್ನ ಉತ್ಪಾದನೆ ಮಾಡುವಂತಹ ವಸ್ತುಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾನ, ವಿದ್ಯುತ್ ಬಲ್ಬ್ನ ಒಂದು ಮಹತ್ವ ಏನಾಗಿರ್ಬೋದು, ಒಳಗ್ ಬಳಸುವಂತ ತಂತಿ, ಟಂಗ್ಸ್ಟನ್. ಅಂದ್ರೆ ಇವೆಲ್ಲ ನೀವು ನಾರ್ಮಲ್ GK ಓದುವಾಗ ಸೈನ್ಸ್ ಅನ್ನ ಕವರ್ ಮಾಡಿ ಈಸಿಯಾಗಿ ಓದಿರ್ತಾರೆ. ಬಟ್ TET science ಏನಿರ್ತದ ಸ್ವಲ್ಪ ಡೆಪ್ತ್ ಸೈನ್ಸ್ ಇರ್ತದ. ಓಕೆ, ಒಂದ್ ಸ್ವಲ್ಪ ಇನ್ನ ಮುಂದೆ ಹೋಗಿ ಕ್ವಶನ್ಸ್ ಗಳನ್ನ ಕೇಳುವಂತ ಚಾನ್ಸಸ್ ಇರ್ತದ. ಯಾಕೆ ಟಂಗ್ಸ್ಟನ್ ಯೂಸ್ ಮಾಡಿದ್ರು ಬಲ್ಬ್ ಒಳಗ? ಓಕೆ, ಈ ರೀತಿಯಾದಂತಹ ಪ್ರಶ್ನೆಗಳು ಈ ಫಿಸಿಕ್ಸ್ ಒಳಗ ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಾಗಿರ್ಬೋದು, ಚಲನೆ, ಬಲ, ಬಲದ ನಿಯಮಗಳು, ಚಲನಾ ನಿಯಮಗಳು ಮುಖ್ಯವಾಗಿ. ಇನ್ನ ಬೆಳಕು, ಪ್ರತಿಫಲನ, ವಕ್ರೀಭವನ, ಆಂತರಿಕ ಪ್ರತಿಫಲನ, ವ್ಯತಿಕರಣ, ಬೆಳಕಿನ ನಾನಾ ಆಯಾಮಗಳು. ನಂತರದಲ್ಲಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಅಲ್ಲಿ ನಾವು ಲೆನ್ಸ್ ಹೆಂಗ ಯೂಸ್ ಮಾಡ್ತೇವೆ ಅಂದ್ರೆ ನಮ್ಮ ಕಣ್ಣ ದೂರ ದೃಷ್ಟಿ ಹೊಂದೈತ, ಸಮೀಪ ದೃಷ್ಟಿ ಹೊಂದೈತ, ಅಂದ್ರೆ ಸಮೀಪ ದೃಷ್ಟಿಗೆ ಯಾವ ತರಹದ ಮಸೂರಗಳನ್ನ ಯೂಸ್ ಮಾಡ್ತೇವೆ, ದೂರ ದೃಷ್ಟಿ ಇದ್ರೆ ಯಾವ ತರಹದ ಮಸೂರ, ಮತ್ತೆ ಮಸೂರದ ಒಂದು ಸಾಮರ್ಥ್ಯವನ್ನ ಕಂಡುಹಿಡಿಯುವಂತ ಒಂದು ಫಾರ್ಮುಲಾ ಬರ್ತದ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಫಿಸಿಕ್ಸ್ ಇರ್ತದ. ಅದ್ರ ಬಗ್ಗೆ ನಾನು ಒಂದು ಬೋರ್ಡ್ ತಗೊಂಡ ಅದರ ಬೋರ್ಡ್ ಮೇಲೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಫಿಸಿಕ್ಸ್ ಇಲ್ಲಿ ಮುಖ್ಯವಾಗಿ. ಇನ್ನು ನಂತರ ಕೆಮಿಸ್ಟ್ರಿ. ಕೆಮಿಸ್ಟ್ರಿ ಒಳಗ ಈ ಮುಖ್ಯವಾಗಿ ಧಾತುಗಳ ಬಗ್ಗೆ, ಧಾತುಗಳ ಬೀಜ ಕೇಂದ್ರ, ಅದ್ರೊಳಗೂ ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಯಾವುದು ಅಂದ್ರೆ ಈ ಪರಮಾಣುಗಳು ಮತ್ತು ಅಣುಗಳು. ಪರಮಾಣುಗಳ ಬಗ್ಗೆ ಒಂದು ಕ್ಲಾಸನ್ನ ಮಾಡ್ಬೇಕನ್ನುವಂಥದ್ದು ಮುಂದಿನ ಯೋಜನೆ. ಅಂದ್ರೆ ಮುಂದಿನ ಯೋಜನೆಯನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡಾಕ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಅಂದ್ರೆ ಈಗ almost 90% of the mathematics ಅನ್ನ ಸಾರಿ, 80% ಆಫ್ the mathematics ಮುಗಿಸಿದ್ರೆ 90% ಯಾವಾಗ ಆಗ್ತೈತೆ ಅಂದ್ರೆ ಟ್ರಿಗ್ನೋಮೆಟ್ರಿ ಮುಗ್ಕೊಳ್ಳೋಣ ಆಗ್ತೈತಿ. ಯಾಕಂದ್ರೆ ಈಗ ನೀವೆಲ್ಲರೂ ನೋಡಿದ್ರೆ ನನ್ನ ವಿಡಿಯೋಸ್ಗಳನ್ನ, ಅದ್ರೊಳಗೆ ಆಲ್ಮೋಸ್ಟ್ ರೇಖಾಗಣಿತ ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿಬಿಟ್ಟೈತಿ. ಇವತ್ತು ವೃತ್ತಗಳು ಅದರ ಸಂಬಂಧಿಸಿದ ವಿಸ್ತೀರ್ಣ ಹಾಕಿಲ್ಲ, ಪೂರ್ತಿ ರೇಖಾಗಣಿತ ಮುಗ್ದಂಗ. ಬೀಜಗಣಿತದ ಪರಿಕಲ್ಪನೆ ಏನೈತಿ ಒಂದು ವಿಡಿಯೋ ಮಾಡಿದ ಈಗ ಇನ್ನೊಂದು ಸಪ್ಲಿಮೆಂಟರಿ ವಿಡಿಯೋ ಐತಿ, ಅದನ್ನ ಹಾಕಿಲ್ಲ ಅಂದ್ರೆ ಬೀಜಗಣಿತ ಮುಗ್ದಂಗ. ಅಲ್ಲ ಏನ ಅಲ್ಜಿಬ್ರಾಯಿಕ್ ಎಕ್ಸ್ಪ್ರೆಷನ್ಸ್ ಭಾಳ ಇಲ್ಲ, ಮಾಡಿದ್ರೆ ಮುಗಿದು ಹೋತ. ನೀವು ಜಸ್ಟ್ ಇನ್ನು ಕ್ವಶನ್ ಆನ್ಸರ್ ಮಾಡ್ಕೊತ ಹೋದ್ರೆ ಸಾಕು. ಫಸ್ಟ್ ಆ ವಿಡಿಯೋ ಕ್ಲಾಸ್ಗಳು ನೋಡ್ರಿ. ಅದ್ರ ನಾ ಎದಕ್ ಕೊಡುವಂತ ಪ್ರಯತ್ನ ಮಾಡಿದ್ನಂದ್ರ ಕಾನ್ಸೆಪ್ಟ್ ವೈಸ್ ವಿಡಿಯೋಗಳು ಕೊರತೆ ಇತ್ತು ಯೂಟ್ಯೂಬ್ ಒಳಗ, ಅದನ್ನ ನಿವಾರಿಸುವಂತ ಪ್ರಯತ್ನ ನಾ ಮಾಡೀನಿ. ಭಾಳ ಮಂದಿ ಅದನ್ನ ಕಾಮೆಂಟ್ ಕೂಡ ಹಾಕಿದ್ರಿ, ಸರ್ ಅದನ್ನೆಲ್ಲ ನಿವಾರಿಸಿದ್ರಿ ಅಂತೇಳಿ. ಖುಷಿ ಆಯ್ತು ನೋಡಿ. ಇನ್ನು ನೀವು ಜಸ್ಟ್ ಕ್ವಶನ್ ಆನ್ಸರ್ ಬಿಡಿಸ್ಕೊತ ಹೋದ್ರೆ ಸಾಕೇನು. ಓಕೆ, ಇನ್ನು ಟ್ರಿಗ್ನೋಮೆಟ್ರಿ ಏನೈತಿ ಅದೊಂದ, ನಿರ್ದೇಶಕ ರೇಖಾಗಣಿತದೊಂದ, ಮತ್ತೆ ಅಂಕಗಣಿತದೊಂದ, ಅದೊಂದು ಆತಂದ್ರೆ ಮ್ಯಾಥಮೆಟಿಕ್ಸ್ ಮುಗಿತೈತಿ. ಅದಾದ ಮ್ಯಾಗ ಬರುವಂತ ಯೋಜನೆಯಲ್ಲಿ ನಾ ಸೈನ್ಸ್ ನ ಕ್ಲಾಸ್ಗಳನ್ನ ಮಾಡುವಂತದನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ. ಇಟೋ ಮಠ ಜೀವಶಾಸ್ತ್ರ ಮಾಡಂಗಿಲ್ಲ ಸುಮ್ಮನೆ, ಯಾಕಂದ್ರೆ ಜೀವಶಾಸ್ತ್ರ ಓದಿದ್ರೆ ತಿಳಿತದೆ. ಏನಾದ್ರೂ ಅಂತ ಏನಾದ್ರೂ ಇತ್ತಂದ್ರೆ ಅದನ್ನು ಕೂಡ ಒಂದು ಕ್ಲಾಸ್ ಮಾಡಿ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಮುಖ್ಯವಾಗಿ ನಮ್ಮ ಪರಿಸರ ಕಾನ್ಸೆಪ್ಟ್ ಒಳಗ ಆಹಾರ ಜಾಲ, ಆಹಾರದ ಮಟ್ಟದಲ್ಲಿ ಅಂದ್ರ ಈ ಪ್ರಾಥಮಿಕ ಭಕ್ಷಕರು, ದ್ವಿತೀಯಕ ಭಕ್ಷಕರು, ಅಲ್ಲಿ ಯಾವ ರೀತಿ ಶಕ್ತಿಯ ರವಾನೆ ಆಗ್ತೈತಿ ಅನ್ನೋದು ಒಂದ್ ಸ್ವಲ್ಪ ಕಾನ್ಸೆಪ್ಟ್ ಕನ್ಫ್ಯೂಸ್ ಆಗ್ತಿರ್ಬೋದು ಹೊಸಬರಿಗೆ. ಅದ್ರ ಬಗ್ಗೆ ನಾವು ಬೇಕಾದ್ರೆ ಒಂದು ಕ್ಲಾಸ್ ಮಾಡ್ತೀನಿ. ಫಸ್ಟ್ ನನ್ನ ಕಾನ್ಸಂಟ್ರೇಷನ್ ಇರೋದು ಫಿಸಿಕ್ಸ್ ಮ್ಯಾಗ, ಆಮೇಲೆ ಕೆಮಿಸ್ಟ್ರಿ ಒಳಗ ಪರಮಾಣುಗಳು ಮತ್ತು ಅಣುಗಳು. ಅಂದ್ರೆ ಈ ಬೀಜ ಕೇಂದ್ರದಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳ ಸುತ್ತುವಿಕೆ ಆಗಿರ್ಬೋದು, ನಂತರದಲ್ಲಿ ಹೆಂಗ ಕಕ್ಷೆ ಒಳಗೆ ಸುತ್ತಾವು, ಕೆ ಕಕ್ಷೆ, ಎಲ್ ಕಕ್ಷೆ, ಎಂ ಕಕ್ಷೆ, ಎನ್ ಕಕ್ಷೆ, ಅಲ್ಲಿ ಹಿಡಿಯುವಂತಹ ಎಲೆಕ್ಟ್ರಾನ್ಗಳ ಸಂಖ್ಯೆ, ಕೆ ಕವಚದಾಗಿರುವಂತಹ ಉಪಕವಚಗಳು, ಇವೆಲ್ಲವೂ ಕೂಡ ದೊಡ್ಡ ಕಾನ್ಸೆಪ್ಟ್ ಅದ. ಇದನ್ನ ಸ್ವಲ್ಪ ಅರ್ಥ ಮಾಡಿಸಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಓಕೆ, ಹಾಗಾಗಿ ಇನ್ನು ಮುಂದೆ ಬರುವಂತ ದಿನಮಾನಗಳಲ್ಲಿ ಇಷ್ಟೆಲ್ಲಾ ಪ್ಲಾನ್ ಅದ. ಡಿಸೆಂಬರ್ 7ಕ್ಕೆ TET exam ಐತಿ. ಅಷ್ಟ್ರೊಳಗ ಇದನ್ನೆಲ್ಲವನ್ನ ಕಟ್ಟಿಕೊಡುವಂತ ಜವಾಬ್ದಾರಿ ನಂದು. ಆ ಜವಾಬ್ದಾರಿ ನಿಟ್ಟಿನಲ್ಲಿ ನಾ ವರ್ಕ್ ಕೂಡ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲವನ್ನ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಜಸ್ಟ್ ಅಪ್ಲೋಡ್ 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 ಮಾಡ್ಕೋತ ಹೋಗೋದು ಅಷ್ಟೇ. ಎಷ್ಟು ಟೈಮ್ ಸಿಗ್ತದೋ ಆ ಟೈಮ್ ನಲ್ಲಿ ನಾ ಇದನ್ನೆಲ್ಲ ಯುಟಿಲೈಸ್ ಮಾಡ್ತಾ ಇದ್ದೀನಿ. ಇದನ್ನ ನಿಮ್ ಜೊತೆ ಶೇರ್ ಮಾಡ್ಕೋದಿತ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನನಗೆ ಕೇಳಿ ಬರೋದೇನಂದ್ರೆ, ಸರ್ ಲೈವ್ ಕ್ಲಾಸ್ ಮಾಡ್ರಿ ಅನ್ನತ್ತಾರ. ಓಕೆ, ನಿಮ್ ಜೊತೆ ಮಾತಾಡೋದು ನನಗೂ ಬಹಳ ಇಷ್ಟ ಅದ. ಲೈವ್ ಕ್ಲಾಸ್ ಒಂದ್ ಇಡ್ತೀನಿ ಈಗ, ಸಂಡೇ ಒಳಗಾಗಿ ಇಡ್ತೀನಿ ಅಥವಾ ಸಂಡೇನ ಇಟ್ಟು ಬಿಡ್ನು, ಒಂದು ಲೈವ್ ಕ್ಲಾಸ್ ಮಾಡೋನು. ನಿಮ್ದೇನಾದ್ರೂ ಡೌಟ್ಸ್ ಇತ್ತಂದ್ರೆ ನೀವು ಅಲ್ಲಿ ಕಮೆಂಟ್ ಹಾಕ್ರಿ, ನಾ ಅದಕ್ಕೆ ತಕ್ಕಂಗ ಬೋರ್ಡ್ ವರ್ಕ್ ಮಾಡ್ಕೋತಾ ಇರ್ತೇನೆ. ಆಮೇಲೆ ನೀವೇನಾದ್ರೂ ನನ್ನ ಜೊತೆ ಇಂಟ್ರಾಕ್ಷನ್ ಮಾಡೋದಿತ್ತಂದ್ರೆ ಮಾತಾಡ್ರಿ, ನಾನು ಕೂಡ ಮಾತಾಡ್ತಿರ್ತೇನೆ ನಿಮ್ ಜೊತೆ. ಒಂದ್ ಲೈವ್ ಕ್ಲಾಸ್ ಒಂದ್ ಮಾಡೋನು, ನನಗೂ ಅದೊಂದು ಆಸೆ ಅದ, ಒಂದ್ ಮಾಡೋನು ಒಟ್ಟ. ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್, ವೆರಿ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್ ಏನು ಅಂದ್ರೆ, ಸರ್ ಒಂದು WhatsApp ಗ್ರೂಪ್ ಮಾಡ್ರಿ ಅನ್ನತ್ತಾರೆ ಬಹಳ ಜನ. ಕೆಲವೊಂದಿಷ್ಟು ಜನ ನನಗೆ ಗೊತ್ತಿದ್ದವ್ರು ಕಾಲ್ ಮಾಡಿ ಹೇಳತ್ತೀರಿ, ಸರ್ WhatsApp ಗ್ರೂಪ್ ಮಾಡ್ರಿ ನೀವು, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಕೈತಿ ಅಂತೇಳಿ. WhatsApp ಗ್ರೂಪ್ ಮಾಡುವಂತ ನಿರ್ಧಾರ ಮಾಡಿದನಿ. ಇವತ್ತಿಂದ್ರ ನಾ ಸ್ಟಾರ್ಟ್ ಮಾಡಿಬಿಡ್ನು. ಇವತ್ತು ಡೇಟ್ 22, 22ರಿಂದ ಸ್ಟಾರ್ಟ್ ಮಾಡಿಬಿಡುನು. ರೂಲ್ಸ್ ಹೇಳ್ತೀನಿ, ಏನೇನ ನಾವು WhatsApp ಗ್ರೂಪ್ನಾಗ ಏನೇನ್ ನಿಮಗೆ ಒದಗಿಸ್ತಾವ ಅಂತ ಹೇಳ್ತೀನಿ, ಹೆಂಗ್ ಇದನ್ನ ಜಾಯಿನ್ ಆಗೋದು ಅಂತ ಕೂಡ ಹೇಳ್ತೇನೆ. ಇಷ್ಟು ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. Very important WhatsApp group. Okay, ಹಾಗಾದ್ರೆ WhatsApp ಗ್ರೂಪ್ ಏನಿರ್ತದ?
ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳದ್ದು ಒಂದು ಸಪ್ರೇಟ್ ಗ್ರೂಪ್ ಮಾಡ್ತೀನಿ. ಒಟ್ಟ ನಮ್ ಫೋಕಸ್ ಪೇಪರ್ 2 ಮ್ಯಾಗ. ಓಕೆ, ಪೇಪರ್ 1 ಮ್ಯಾಗೂ ಇರ್ತದ, ಪೇಪರ್ 2 ಮ್ಯಾಗ ಹೆಚ್ಚಿನ ಫೋಕಸ್. ಅಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಗ ಕ್ವಶನ್ ಪೇಪರ್ಸ್ ಗಳನ್ನ ನಾನ ರೆಡಿ ಮಾಡಿ, ನಾನು ಸ್ವತಃ ನಾನ ಸೆಲೆಕ್ಟೆಡ್ ಮಾಡ್ಕೊಂಡು ಪ್ರೆಡಿಕ್ಟ್ ಮಾಡಿ ಇಂಥ ಕ್ವಶನ್ ಬರ್ಬೋದು. ಡೈಲಿ ನಿಮಗ ಟೆಸ್ಟ್ ತಗೋತಾನೆ, ಟೆಸ್ಟ್ ಬಗ್ಗೆ ಹೇಳ್ತಾನೆ ಆಮೇಲೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಒಂದು ಸಪ್ರೇಟ್ ಗ್ರೂಪ್, ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಒಂದು ಸಪ್ರೇಟ್ ಗ್ರೂಪ್. ಫಸ್ಟ್ ಇಲ್ಲಿ ಎರಡು WhatsApp ಗ್ರೂಪ್ಗಳು ರೆಡಿ ಆಗ್ತಾವ. ಓಕೆ, ನೀವೇನ್ ಮಾಡ್ಬೇಕು, ನಾ ಇಲ್ಲಿ ಒಂದು ಕೆಳಗೆ ಒಂದು ನಂಬರ್ ಕೊಡ್ತೀನಿ ಈಗ. ಈ ನಂಬರ್ಕ "Hi sir, TET WhatsApp group" ಅಂತ ಹಾಕಿ, ನಿಮ್ಮ ಊರನ್ನ ಬೇಕಾದ್ರೆ ಹಾಕ್ರಿ, ನಿಮ್ಮ ಹೆಸರನ್ನ ಹಾಕ್ರಿ ಮೇನ, ನಿಮ್ಮ ಹೆಸರ ನಿಮ್ಮ ಊರನ್ನ ಹಾಕ್ರಿ, TET WhatsApp group. ಆಮೇಲೆ ಆರ್ಟ್ಸ್ ಸ್ಟೂಡೆಂಟ್ ಅಥವಾ ಸೈನ್ಸ್ ಸ್ಟೂಡೆಂಟ್, ನೀವು ಯಾವ್ದು ಇರ್ತಾರೆ, ಆರ್ಟ್ಸ್ ಸ್ಟೂಡೆಂಟ್ ಅಥವಾ ಸೈನ್ಸ್ ಸ್ಟೂಡೆಂಟ್ ಅಂತ ಹಾಕ್ರಿ. ನಾವು ಗ್ರೂಪ್ ನಲ್ಲಿ ಮಾಡುವಂತ ಎಲ್ಲ ಇನ್ಫಾರ್ಮೇಶನ್ ಅನ್ನ ನಿಮಗೆ ಬಿಡ್ತಾನೆ ಫಸ್ಟ್ ನಾ. ಅದಾದ್ಮೇಲೆ ನೀವು ಜಾಯ್ನ್ ಆಗ್ಬೇಕು ಬೇಡ, ನಿನ್ನ ಇಷ್ಟ. ಎರಡು ಗ್ರೂಪ್ಗಳು ರೆಡಿ ಆಗ್ತಾವ ಅಂತ ಹೇಳಿ, ಒಂದು group totally based on science background ದವ್ರಿಗೆ, ಇನ್ನೊಂದು ಗ್ರೂಪ್ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ದವ್ರಿಗೆ. ಇಲ್ಲಿ ನಾವು ಪೇಪರ್ 2 ಅನ್ನ ಫೋಕಸ್ ಮಾಡೋದ್ರಿಂದ 30 ಮಾರ್ಕ್ಸ್, 30 ಮಾರ್ಕ್ಸ್ ಸೈನ್ಸ್ ಬ್ಯಾಕ್ ಗ್ರೌಂಡ್ ದವ್ರಿಗೆ, 30 ಸೈನ್ಸ್ ಇರ್ತದ, 30 ಮ್ಯಾಥಮೆಟಿಕ್ಸ್ ಇರ್ತದ. ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ದವ್ರಿಗೆ ಟೋಟಲ್ 60 ಕ್ವಶನ್ಸ್ಗಳು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರ್ತಾವ. ಹಾಗಾದ್ರೆ ನಾವು ಗ್ರೂಪ್ ನಲ್ಲಿ ಏನೇನ್ ಮಾಡ್ತೀವಿ? ಫಸ್ಟ್ ಇವತ್ತಿಂದ ಸ್ಟಾರ್ಟ್ ಮಾಡೋಣ. 22ನೇ ತಾರೀಕ ಇವತ್ತು ನೀವು ಜಾಯ್ನ್ ಆಗತ್ತೀರಿ ಅಂದ್ರೆ ಇವತ್ತೊಂದು ಸ್ವಲ್ಪ ಟೈಮ್ ಕೊಡ್ತಾನೆ, ಇವತ್ತು ಪೂರ್ತಿ ದಿನ ಟೈಮ್ ಕೊಡ್ತೀನಿ, ಇವತ್ತು ಜಾಯ್ನ್ ಆಗ್ರಿ. ಇವತ್ತು ಸಂಜೆಗೆ 6 ಗಂಟೆ ಅಥವಾ 7 ಗಂಟೆಗೆ ನಿಮಗೆ ಕೆಲವೊಂದಿಷ್ಟು ನೋಟ್ಸ್ ಗಳನ್ನ ಬಿಡ್ತಾನೆ, ನಾನ್ ರೆಡಿ ಮಾಡಿದಂತ ನೋಟ್ಸ್ ಗಳನ್ನ, ನಾನು ಎಕ್ಸಾಮಿನೇಷನ್ ರೆಡಿ ಮಾಡಿರುವಂತ, ನಾ ಈ ನನ್ನ ಒಂದು 6-7 ವರ್ಷದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾನು ರೆಡಿ ಮಾಡಿರುವಂತ ನೋಟ್ಸ್ ಗಳನ್ನ ಸೈನ್ಸ್ ಗ್ರೂಪಿಗೂ ಬಿಡ್ತೇನೆ, ಆರ್ಟ್ಸ್ ಗ್ರೂಪಿಗೆ ಸಮಾಜ ವಿಜ್ಞಾನ ಸಂಬಂಧಿತ ನೋಟ್ಸ್, ಅಲ್ಲಿ ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದಂಗ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂಗ, ಮುಖ್ಯವಾಗಿ ಭಾರತದ ಸಂವಿಧಾನಕ್ಕೆ ಸಂಬಂಧಿಸಿದಂಗ ವಿಷಯಗಳನ್ನ ಕುರಿತು ಕೆಲವೊಂದಿಷ್ಟು ನೋಟ್ಸ್ ಗಳನ್ನ ಬಿಟ್ಕೋತ ಹೋಗ್ತಿರ್ತಾನೆ. ನಂತರ ನಾಳಿಂತ್ರ ವೆರಿ ಒಂದು ದೊಡ್ಡ ಯೋಚನೆ ಇದೆ. ನಾಳಿಂತ್ರ 23ನೇ ತಾರೀಕಿನಿಂದ ಮುಂಜಾನೆ 7 ಅಥವಾ 8 ಗಂಟೆಗೆ ಕ್ವಶನ್ ಪೇಪರ್ ಸೈನ್ಸ್ ಗ್ರೂಪ್ ದವ್ರಿಗೆ ಫಸ್ಟ್ 10 ಮಾರ್ಕಸಿನ ಮ್ಯಾಥ್ಸ್ ಕ್ವಶನ್ ಪೇಪರ್, 10 ಮಾರ್ಕಸಿನ ಸೈನ್ಸ್ ಕ್ವಶನ್ ಪೇಪರ್. ನೀವು ಅದನ್ನ ಬಿಡಿಸ್ರಿ, ಒಂದ್ ತಾಸು ಅಥವಾ 2 ತಾಸು ಆದ್ಕೂಡ್ಲೆ ಆ 20 ಅಂಕಗಳದ ಕೀ ಆನ್ಸರ್ ಕಳಿಸ್ತಾನೆ ನಾನ ಹೊಳ್ಳಿ. ನೀವು ಅಲ್ಲಿ ಸೆಲ್ಫ್ ಇವ್ಯಾಲ್ಯೂಯೇಷನ್ ಅನ್ನ ಮಾಡ್ಕೊಳಕ್ ಭಾರಿ ಚಂದ ಆಕೈತಿ. ಅಂದ್ರೆ ಮುಂಜಾನೆ ಒಂದ್ ಸೆಷನ್ ಅನ್ನ ನೀವು ಓದ್ತಿರ್ತಾರೆ, ನೀವು ಓದುವಂತಹ ನಡಬರಕ್ ನಿಮ್ಗೆ ಏನಾದ್ರೂ ಬೇಜಾರಾತಂದ್ರೆ ಈ ಕ್ವಶನ್ ಪೇಪರ್ ಅನ್ನ ಬಿಡ್ಸಾಕ್ ನಾ ಇದನ್ನ ಬಹಳ ಪ್ರೆಡಿಕ್ಷನ್ ಮಾಡಿದಂತಹ ಕ್ವಶನ್ಸ್ ಗಳನ್ನ ಹಾಕ್ತಿರ್ತಾನೆ. ಇನ್ನು ಬರುವಂತ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡ ನಾನ ಸ್ವತಃ ರೆಡಿ ಮಾಡಿ ಗಣಿತದ 10 ಪ್ರಶ್ನೆಗಳ, ವಿಜ್ಞಾನದ 10 ಪ್ರಶ್ನೆಗಳ ಮುಂಜಾನೆ 7 ಗಂಟೆ ಅನ್ಕೊಡ ಬರ್ತದೆ ನಿನಗೆ WhatsApp ಗ್ರೂಪ್ನಾಗ. ನೀ ಅದನ್ನ ಸಾಲ್ವ್ ಮಾಡು, ಆಮೇಲೆ ಒಂದ್ 2 ತಾಸು ಬಿಟ್ಟು ಅದ್ರ ಕೀ ಆನ್ಸರ್ ಬಿಡ್ತಾನೆ, ಚೆಕ್ ಮಾಡ್ಕೋ ಎಷ್ಟು ಬಿದ್ದಾವು ನೋಡ್ನು.
ಅದ ದಿನ ಮತ್ತ ಸಂಜಿಕ ಮತ್ 7 ಗಂಟೆಗೆ, ಈ ಮುಂಜಾನೆ 7 ಗಂಟೆಗೆ ಹಾಕಿ ತಿಳ್ಕೊರೆ, 10 ಮಾರ್ಕ್ಸ್ ಮ್ಯಾಥ್ಸ್ 10 ಮಾರ್ಕ್ಸ್, ಸೈನ್ಸ್ 10 ಮಾರ್ಕ್ಸ್. ಸಂಜೆಗೆ ಮತ್ತೆ 7 ಗಂಟೆಗೆ ಅದ ದಿನ ಮತ್ ಮ್ಯಾಥ್ಸ್ 10 ಮಾರ್ಕ್ಸ್, ಸೈನ್ಸ್ 10 ಮಾರ್ಕ್ಸ್, 10 ಮಾರ್ಕ್ಸ್. ಹಿಂಗ 15 ದಿನ ನಡಿತೈತೆ ಅದು. 23ನೇ ತಾರೀಕು ಮುಂಜಾನೆ 7 ಗಂಟೆ ಅಂತ ಸ್ಟಾರ್ಟ್ ಆಯ್ತು ಅಂದ್ರೆ, ನಾಳೆಂತ್ರ ಸ್ಟಾರ್ಟ್ ಆಯ್ತು ಅಂದ್ರೆ ಅಪ್ ಟು ಡಿಸೆಂಬರ್ 6ನೇ ತಾರೀಕು ಮಟ ಇದು ನಡಿತೈತಿ. ಅಂದ್ರ ದಿನಾ ನಿನಗ 40 ಕ್ವಶನ್ ಸಿಗ್ತಾವ. 40 ಕ್ವಶನ್ 15 ದಿನ ಅಂದ್ರೆ 15 ನಾಲ್ಕಲೆ 60, ಅಂದ್ರೆ 600 ಕ್ವಶನ್ಸ್ಗಳು ಸಿಗ್ತಾವ. ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತಹ 600 ಕ್ವಶನ್ಸ್ಗಳ ಒಂದು ಬಂಡಲ್. ಅಂದ್ರೆ ಅದನ್ನೆಲ್ಲ ಬಿಡಿಸಿದಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಅದನ್ನು ಮೀರಿ ನೀ ಏನಾದ್ರು ಎಕ್ಸಾಮ್ ಹೋದೆ ಅಂದ್ರೆ ಮೇ ಬಿ ನಿಮ್ಗೆ ಹೆಲ್ಪ್ ಆಗುವಂತ ಸಾಧ್ಯತೆ, ಹೆಲ್ಪ್ ಆಗೇ ಆಗ್ತದೆ 100%. ಎಲ್ಲ LBA analysis ಮಾಡಿ, ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಅನಾಲಿಸಿಸ್ ಮಾಡಿ, ಮುಂದೆ ಬರುವಂತ ಸಂಭವನೀಯ ಪ್ರಶ್ನೆಗಳ ಬಗ್ಗೆ ಭಾಳ ಫೋಕಸ್ ಮಾಡಿ. ನಮ್ದೊಂದು ಟೀಮ್ ಅದ, ನಾವು ಒಬ್ಬ ಅಲ್ಲ, ಇನ್ನೊಬ್ರು ಸರ್ ಅದಾರ, ಆನಂದ್ ಸರ್ ಅಂತೇಳಿ. ಇಬ್ರು ಕೂಡಿ ಸ್ವಲ್ಪ ಅದ್ರ ಭಾಳ ಫೋಕಸ್ ಮಾಡಿ, ಅಂದ್ರೆ ನಮ್ಮ WhatsApp group ಸೇರಿದವ್ರು, ನಮ್ಮ ಬ್ಯಾಚ್ದವ್ರು ಆಗಾಕ ಬೇಕನ್ನುವಂತಹ ಒಂದು ಹಠ ಇಟ್ಕೊಂಡು ಮಾಡುವಂಥದ್ದು ಒಂದು ಯೋಜನೆ ಅದು. ಇದ ಸೇಮ್ ಪ್ರೊಸೆಸ್ ಆರ್ಟ್ಸ್ ಗ್ರೂಪ್ದವ್ರಿಗೂ ನಿಮಗ್ ಕೂಡ. ನಿಮಗ್ ಏನಾಗ್ತಿರ್ತದಂದ್ರೆ ಸೇಮ್ ಮುಂಜಾನೆ 7 ಗಂಟೆ ಕನ್ಕೊಡದ ಕ್ವಶನ್ಸ್ಗಳು ಬಿಡ್ತಾನೆ, 20 ಕ್ವಶನ್ಸ್ಗಳ. ಆ 20 ಕ್ವಶನ್ ಅಲ್ಲಿ ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ವ್ಯವಹಾರ ಅಧ್ಯಯನ ಮತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಟ್ ಅಂದ್ರ ಭಾರತ ಸಂವಿಧಾನ, ಈ ಎಲ್ಲಾ ವಿಷಯವನ್ನು ಒಳಗೊಂಡಂತ 20 ಕ್ವಶನ್ಸ್ಗಳು ನಿಮಗೆ ಮುಂಜಾನೆ 7 ಗಂಟೆಗೆ. ಮತ್ ಅದ್ರದೊಂದು ಟೀಮ್ ರೆಡಿ ಮಾಡಿ, ನಮ್ಮ ಟೀಮ್ಗಳು ಅದಾವ, ಮಾರುತಿ ಸರ್ ಅಂತದಾರು, SS ಅಂದ್ರ ಸೋಷಿಯಲ್ ಸ್ಟಡಿಗೆ ಅವರ ನಾನ ಕೂಡಿ ಅದನ್ನ ಮಾಡ್ತೀವಿ. ಮತ್ತ ಅದನ್ನ ಬಟ್ ಮುಂಜಾನೆ 20 ಕ್ವಶನ್, ಮತ್ತ ಅವ್ರಿಗೂ ಸಂಜೆಗೆ 20 ಕ್ವಶನ್ 7 ಗಂಟೆಗೆ, ಅಂದ್ರೆ ಅವ್ರಿಗೂ 40 ಕ್ವಶನ್, 15 ದಿನಕ್ಕೆ ಅವ್ರಿಗೂ 600 ಕ್ವಶನ್ ಸರ್, ನಿಮಗೂ 600 ಸೈನ್ಸ್ ಅವ್ರಿಗೂ. ಇದ್ರ ಜೊತೆ ನಾವು ಏನ್ ಕ್ಲಾಸ್ ಮಾಡತ್ತಲ್ಲ ಯೂಟ್ಯೂಬ್ ಕ್ಲಾಸ್, ಇವು ನಿರಂತರವಾಗಿ ಇವು ನಡೀತಿರ್ತಾವ. ಅಂದ್ರೆ ಇದು ಅದು ಕ್ಲಾಸ್ ಕೇಳ್ತಿರ್ತಾರೆ, ಕ್ವಶನ್ ಬಿಡಿಸ್ತಿರ್ತಾರೆ, ಎಲ್ಲ ಒಂಥರ ಒಂದ ಅರೌಂಡ್ ಒಳಗ ಇದ್ದಂಗ ಆಗ್ತದ. ನೀವು ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ಅಭ್ಯಾಸ ಮಾಡಿಸೇ ಮಾಡಿಸ್ತೇವ ನಾವು, ಅದ ನಮ್ಮ ಯೋಜನೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಇದ್ರೊಳಗ ಇಷ್ಟೆಲ್ಲಾ ಮಾಡಿಸ್ತೇವೆ, ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಂಡು ಎಲ್ಲಾನು ನೀ ತೆಗೆದು ಇಟ್ಕೊಂಡಿರ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಇವತ್ತು ಮುಂಜಾನೆ ಎಕ್ಸಾಮ್ ಬರೋದು 20 ಮಾರ್ಕಸ್ ಇಂದ 2 ತಾಸು ಬಿಟ್ಟ ಕೀ ಆನ್ಸರ್ ಹಾಕಿರ್ತೀನಿ, ಕೀ ಆನ್ಸರ್ ನೋಡಿ ಚೆಕ್ ಮಾಡ್ಕೋರಿ. 20ಕ್ಕೆ 10 ಬೆಳೆ, 20ಕ್ಕೆ 5 ಬೆಳೆ, ಅದನ್ನ ಒಂದ್ ಕಡೆ ಒಂದ್ ಹಾಳಿ ಒಳಗ್ ತೆಗೆದಿಡ್ರಿ. ಇಷ್ಟ ಈ ದಿನ ಮುಂಜಾನೆ ಕ್ಲಾಸ್ದಾಗ, ಮುಂಜಾನೆ ಎಕ್ಸಾಮ್ದಾಗ ಇಷ್ಟ ಮಾಡೀನಿ ನಾನು. ಅದೇ ದಿನ ಸಂಜೆ ಎಕ್ಸಾಮ್ದಾಗ ಏನ್ ಡೆವಲಪ್ ಆಗತ್ತ ನೋಡ್ರಿ, ತೆಗೆದಿಡ್ರಿ ಒಂದ್ ಹಾಳಿ ಒಳಗ್. ಚೆನ್ನಾಗಿ ಬಾಳ್ ಚೆನ್ನಾಗಿ ಮಾಡ್ಬೇಕಾಯ್ತು ಶ್ರದ್ಧೆ ಅಂದ್ರ ನಾ ಹೇಳೋದು ವರ್ಕ್. ಆಮೇಲೆ 24ನೇ ತಾರೀಕು ಮತ್ ಮುಂಜಾನೆ ಬರ್ತೈತಿ ಟೆಸ್ಟ್, ಕಂಡಕ್ಟ್ ಮಾಡ್ರಿ, ಸ್ವಲ್ಪ ಇವ್ಯಾಲ್ಯೂಯೇಷನ್ ಮಾಡ್ಕೊಂಡು ನೀವೇ ಮಾಡ್ಕೋರಿ, ಪ್ರಾಂಪ್ಟ್ ಆಗಿ ಮಾಡ್ರಿ, ಪ್ರಾಮಾಣಿಕತೆಯಿಂದ ಮಾಡ್ಕೊ ತೆಗೆದಿಟ್ಕೋರಿ. ಲಾಸ್ಟ್ ಎಲ್ಲರಿಗೂ ಆಲ್ the best ಹೇಳಕ್ ಕಾಲ್ ಮಾಡ್ತೀನಿ. ಎಷ್ಟು ದಿನ ನಮ್ಮ ಕ್ಲಾಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿದಾರೆ. ಇದೊಂದು WhatsApp group ಅಂತಂದ್ರೆ ನಮ್ದೊಂದು ಫ್ಯಾಮಿಲಿ, ಈಗ ನಮ್ದೊಂದು ಫ್ಯಾಮಿಲಿ ಅದ ಯೂಟ್ಯೂಬ್ದಾಗ. ಆ ಫ್ಯಾಮಿಲಿ ಅಂದ್ರೆ ಇನ್ನೊಂದು ಆತ್ಮೀಯ ಫ್ಯಾಮಿಲಿ ಆಗುವಂತ ಒಂದು ಗಳಿಗೆ. ನಾಳಿಂದ್ರ ಸ್ಟಾರ್ಟ್, ಇವತ್ತಿಂದ್ರ ಸ್ಟಾರ್ಟ್.
ನಾ ಇಲ್ಲಿ ನಂಬರ್ ಕೊಡ್ತಾ ಇದೀನಿಲ್ಲ, ಈ ನಂಬರ್ಕ ಸರ್ ಹಾಯ್ ಸರ್, ನಮ್ಮ ಹೆಸರು, ನಮ್ಮ ಊರು, then TET group ಅಂತ ಹಾಕ್ರಿ. ಆಮೇಲೆ ಆರ್ಟ್ಸ್ ಸ್ಟೂಡೆಂಟು, ಸೈನ್ಸ್ ಸ್ಟೂಡೆಂಟ್, ನಿಮ್ಮ ಬಡ್ನ ಗ್ರೂಪ್ನೇ ಹಾಕಿಬಿಡ್ತೇನೆ ನಿಮ್ಗೆ. ಸೈನ್ಸ್ ಇದ್ರೆ ಸೈನ್ಸ್, ಆರ್ಟ್ಸ್ ಇದ್ರೆ ಆರ್ಟ್ಸ್. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಏನು ಆತಂಕ ಪಡುವಂತ, ಇದನ್ನ ಗಾಬರಿ ಪಡುವಂಥದ್ದು ಏನಿಲ್ಲ. ನೀವು ಅದನ್ನ ಸ್ವಲ್ಪ ಜಸ್ಟ್ ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರೆ ಆಯ್ತು. ಇಂಗ್ಲೀಷ್ ಒಳಗೆ ಏನು ಅಂಥದ್ದು ದೊಡ್ಡದು ಏನು ಇರಂಗಿಲ್ಲ. ಈ ಮ್ಯಾಥಮೆಟಿಕ್ಸ್ ಸೈನ್ಸ್ ಅಂತೂ ನೀವು ಇಂಗ್ಲೀಷ್ದಾಗ ಆರಾಮ್ಸೆ ತಿಳ್ಕೊಬಹುದು ಇದನ್ನ, ಏನಿಲ್ಲ. ಓಕೆ, ಮ್ಯಾಥ್ಸ್ ಅಂತೂ ಪೂರ್ತಿಯಾಗಿ ಈಸಿಲಿ ತಿಳ್ಕೊಬಹುದು. ಸೈನ್ಸ್ನ ಕೆಲವೊಂದಿಷ್ಟು ಟರ್ಮ್ಸ್ಗಳು ನಿಮ್ಗೆ ಟಫ್ ಆಗ, ಫಿಸಿಕ್ಸ್ ಏನು ಟಫ್ ಅನ್ಸಂಗಿಲ್ಲ. ಕೆಮಿಸ್ಟ್ರಿ ಒಳಗೆ ಸ್ವಲ್ಪ ಪರಮಾಣು ಅಂದ್ರೆ ಆಟಮ್ಸ್ ಅಂತ ಹೇಳಿ ತಿಳ್ಕೊಬೇಕು ಅಷ್ಟೇ, ಮತ್ತೇನಿಲ್ಲ. ಪ್ರೋಟಾನ್ ಪ್ರೋಟಾನ್ ಅಂತವು, ನ್ಯೂಟ್ರಾನ್ ನ್ಯೂಟ್ರಾನ್ ಅಂತವು, ಎಲೆಕ್ಟ್ರಾನ್ ಎಲೆಕ್ಟ್ರಾನ್ ಅಂತವು, ಇಂಗ್ಲೀಷ್ ಒಳಗಾಗ್ಲಿ ಕನ್ನಡದಾಗ ಆಗ್ಲಿ. ಈ ಕವಚಗಳಂತ ಯೂಸ್ ಮಾಡಿದ ಆರ್ಬಿಟ್ಸ್ ಅಂದ್ರೆ ನೀವು ಒಂದ್ ಸ್ವಲ್ಪ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು. ಯಾಕಂದ್ರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಬಹಳ ಅದಾರೆ, ಅದರ ಸಂಬಂಧ ಸ್ವಲ್ಪ ಇಂಗ್ಲೀಷ್ದವರು ಇದನ್ನ ಗ್ರೂಪ್ ಅನ್ನ ಜಾಯಿನ್ ಆಗಿ ನೀವು ಕೂಡ ಎಲ್ಲಾ ಕ್ವಶನ್ಸ್ ಗಳನ್ನ ನೋಡ್ಕೊಂಡು ಎಲ್ಲ ಮಾಡ್ಕೋಬಹುದು. ಓಕೆ, ಇಷ್ಟು ನಮ್ದೊಂದು ಯೋಜನೆ ಇತ್ತು. ಒಂದು ಗ್ರೂಪ್ ಮಾಡುದ, ಆ ಗ್ರೂಪಿಗೆ ನೋಟ್ಸ್ ಗಳನ್ನ ಕಳಿಸೋದ, ನಿರಂತರವಾಗಿ ನೋಟ್ಸ್ ಗಳನ್ನ ಕಳಿಸೋದ. ಏನಾದ್ರೂ ನನಗೇನಾದ್ರೂ ಮಾಹಿತಿ ಬಂತು TET ಸಂಬಂಧಿತ ಆಗಿರ್ಬೋದು, ಮತ್ತೆ LBA ದೊಳಗೆ ಇಂಪಾರ್ಟೆನ್ಸ್ ಅನ್ಸೋದನ್ನ ನಾ ವಾಯ್ಸ್ ನೋಟ್ ಮಾಡಿ ಅವಾಗ ಅವಾಗ ಕಳಿಸ್ತೇನೆ. ಅಂದ್ರೆ ನಿರಂತರವಾಗಿ 15 ದಿನ ನಾನು ನಿಮ್ ಜೊತೆ ಇದ್ದಂಗಿದೆ. 15 ದಿನ ಮುಂಜಾನೆ ಎದ್ದ ಕೂಡಲೇ ನಮ್ದು ಸ್ಟಾರ್ಟ್ ಆಗಿಬಿಡ್ತದ. ಏನಾದ್ರೂ ಇತ್ತಂದ್ರೆ ವಾಯ್ಸ್ ನೋಟ್ ಮಾಡ್ತೀನಿ ಗ್ರೂಪ್ ಒಳಗ. ಏನಾದ್ರೂ ನನಗೆ ಏನಾದ್ರೂ ಬಡ್ನ ಇದನ್ನ ಸಿಕ್ತಂದ್ರೆ, ನೋಟ್ಸ್ ಸಿಕ್ತಂದ್ರೆ ನೋಟ್ಸ್ ಬಿಡ್ತಾನೆ. ಮುಂಜಾನೆ 7 ಗಂಟೆಗೆ ಬಡ್ನ ಟೆಸ್ಟ್ ಕಂಡಕ್ಟ್ ಮಾಡ್ತೀರಿ. 8:30 9 ಅನ್ಕೊಡ್ರೆ ಕೀ ಆನ್ಸರ್, ಸೆಲ್ಫ್ ಇವ್ಯಾಲ್ಯೂಯೇಷನ್, ಮತ್ತೆ ನೀ 10ರಿಂದ ನಿನ್ ಪಾಡಿಗೆ ನೀವು ಓದ್ಕೋ ಎಲ್ಲ ವಿಷಯ. ಆಮೇಲೆ ಸಂಜೆಗೆ ಮತ್ತೆ ಸೇಮ್ ಟೆಸ್ಟ್ ಮಾಡ್ತೀವಿ. ಮತ್ತು ವೆರಿ ಇಂಪಾರ್ಟೆಂಟ್ಲಿ ಇನ್ನೊಂದು ಮಾತ, 2 ದಿನಕ್ಕೊಮ್ಮೆ ಎರಡೂ ಗ್ರೂಪ್ದವ್ರಿಗೆ ಸೈಕಾಲಜಿದ ಒಂದು ಟೆಸ್ಟ್, ಸೈಕಾಲಜಿ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಟೆಸ್ಟ್ 2 ದಿನಕ್ಕೊಮ್ಮೆ. 20 ಮಾರ್ಕ್ಸಿಂದ ಅದು, ಅವ್ರಿಗೊಂದು 20 ಮಾರ್ಕ್ಸಿಂದ ಅದನ್ನೊಂದು, ಇವ್ರಿಗೊಂದು ಟೆಸ್ಟ್ ತೊಗೊಂಡ್ಬಿಡ್ನು. ಮತ್ತೆ ಒಂದ್ ತಾಸು ಆಫ್ಟರ್ 1 ಅವರ್ ಕೀ ಆನ್ಸರ್ ಬಿಡ್ತಾನೆ, ಇವ್ಯಾಲ್ಯೂಯೇಷನ್. ಪ್ರಾಂಪ್ಟ್ ಆಗಿ ನೀ 10ಕ್ಕೆ ಒಂದ ತಗೋರೆ, 20ಕ್ಕೆ, ಸಾರಿ, 20ಕ್ಕೆ ಒಂದ ತಗೋರೆ, ಪ್ರಾಂಪ್ಟ್ ಆಗಿರ. ಇಂಪ್ರೂವ್ಮೆಂಟ್ ಎಷ್ಟು ಆಕೈತಿ ನೋಡೋಣ 15 ದಿನಕ್ಕೆ. ಬಿಗಿನರ್ಸ್ಗಂತೂ ಹೇಳಿ ಮಾಡಿಸಿದ್ದ ಇದೆ ಪ್ಲಾನ. ನೋಡು ನಿಮ್ ಇಂಪ್ರೂವ್ಮೆಂಟ್ ಎಷ್ಟು ಆಗ್ತದೆ. TET ಒಳಗೆ ಸರ್ ನಾ ಕ್ವಾಲಿಫೈ ಆದ್ನ್ರಿ, 100 ಮಾರ್ಕ್ಸ್ ದಾಟಿನ್ರಿ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ ನಾ ಅನ್ಕೊಂಡಿದ್ದಂಥ ಮಾರ್ಕ್ಸ್ ಸಿಕ್ಕುರಿ, ಸಾಕು ಸಾಕು, ಇನ್ನೇನು ಬೇಡ, ಸಾಕು. ಅಷ್ಟರ ಮಟ್ಟಿಗೆ ಪ್ರಯತ್ನ ನಮ್ಮ ಕಡೆಯಿಂದ ಇರ್ತದೆ. ನಮ್ಮ ಟೀಮ್ ಮಾಡ್ಕೊಂಡಿವಿ ಸಣ್ಣ ಮಟ್ಟಿಗೆ. ನೀವು ಕೂಡ ನಮಗಷ್ಟು ಸಹಕಾರಿಯಾಗಿ ಪ್ರಯತ್ನ ಮಾಡಿದ್ದ ಕರೆ ಆತಂದ್ರೆ 100% TET pass ಆಗ್ತದೆ. ಹಾಗಾದ್ರ ಪ್ರಿಯ ಸ್ಪರ್ಧಾರ್ಥಿಗಳೇ, ನಿಮಗೆ ಈಗ ಗೊತ್ತಾಯ್ತು ನಮ್ಮ WhatsApp group ಯಾವ ರೀತಿ ಕೆಲಸ ಮಾಡ್ತದ. ಮುಂಜಾನೆ 20 ಮಾರ್ಕ್ಸ್ ಟೆಸ್ಟ್, 20 ಅಂಕಗಳು, ಸಂಜೆಗೆ 20 ಅಂಕಗಳು, ದಿನಕ್ಕೆ 40 ಕ್ವಶನ್ಸ್ ಗಳನ್ನ ನಾವು ಕವರ್ ಮಾಡಿ ಕೊಡ್ತೇವೆ. ಸೈನ್ಸ್ ದವ್ರಿಗಿರ್ಬೋದು, ಆರ್ಟ್ಸ್ ದವ್ರಿಗಿರ್ಬೋದು. 15 ದಿನಕ್ಕೆ ಅಂದ್ರೆ ಡಿಸೆಂಬರ್ 6ರ ಮಟ ಕೂಡ ಇದು ನಡೀತಿರ್ತದ ನಿರಂತರವಾಗಿ, ಒಂದಿನಾನು ಬಿಡದ.
600 ಕ್ವಶನ್ಸ್ಗಳು ಕವರ್ ಆಗ್ತಾವ. ಅದ್ರ ಜೊತೆ ಕೀ ಆನ್ಸರ್ಗಳು ನಿಮ್ ಕಡೆ ರೆಡಿ ಇರ್ತಾವ. ಸೆಲ್ಫ್ ಇವ್ಯಾಲ್ಯೂಯೇಷನ್ ನಡೆದಿರ್ತದ, ನಮ್ ಜೊತೆ ಆತ್ಮ ಸಮಾಲೋಚನೆನೂ ಆಗಿರ್ತದ. ಇದನ್ನೆಲ್ಲ ಇಟ್ಕೊಂಡು ನಾವು TET exam ಅನ್ನ ಎದುರಿಸ್ಬೇಕು. ನಿಮ್ಗೆ ಇನ್ನೊಂದು ನೆನಪಿರ್ಲಿ, TET exam ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಈ TET ಮುಗಿದ ನೆಕ್ಕಿ ಟೀಚರ್ಸ್ ಕಾಲ್ಫಾರ್ಮ್ ಮಾಡ್ತಾರ. ಬಹಳ ದೊಡ್ಡ ಅವಕಾಶವನ್ನ ಮಿಸ್ ಮಾಡ್ಕೊಂಡಂಗ ಆಕೈತಿ TET ಆಗ್ಲಿಲ್ಲ ಅಂದ್ರೆ. ಬಹಳ ದೊಡ್ಡ ಅವಕಾಶ, ನಿಮ್ಮ ಜೀವನದಲ್ಲೇ ದೊಡ್ಡ ಅವಕಾಶ. ಹಾಗಾಗಿ GPSTR, PSTR, HSTR ಇವಕ್ಕೆಲ್ಲಕ್ಕೂ ನೀವು ಪ್ರಿಪ್ರೇಷನ್ ಆಗಬೇಕು ಅಂದ್ರೆ ಫಸ್ಟ್ TET qualification ಆಗಬೇಕು. ಇಲ್ಲ ಅಂದ್ರೆ ಇದ ಆಗ್ಲಿಲ್ಲ ಅಂದ್ರೆ, ಕ್ವಾಲಿಫಿಕೇಶನ್ ಆಗ್ಲಿಲ್ಲ ಅಂದ್ರೆ ಮುಂದಿನ ಯಾವುದೋ ಅವಕಾಶ ಸಿಗಂಗಿಲ್ಲ. ಭಾಳ ಮಾಡ್ರೆ HSTR ಅಷ್ಟು ಬರಿಬಹುದು, ನೋಡ್ಬೇಕು. ಅದು ನಿಯಮಗಳು ಚೇಂಜ್ ಆದ್ರೂ ಆಗ್ಬೋದು. TET ಎಲ್ಲಕ್ಕೂ ಬೇಕಾ ಅನ್ನತ್ತಾರ ಈಗ, ಏನೂ ಮಾಡಕ್ ಬರಂಗಿಲ್ಲ. ನಾಳೆ ನೀವು ಪ್ರೈವೇಟ್ ಸ್ಕೂಲಿಗೆ ಸೇರ್ಬೇಕಂದ್ರೂ TET ಬೇಕಾ, ಏನೂ ಮಾಡಕ್ ಬರಂಗಿಲ್ಲ, ಹಂಗ ಐತೆ. ಹಾಗಾಗಿ ಏನ್ ಭಾಳ ತಲೆ ಕೆಡ್ಸ್ಕೊಬೇಡ್ರಿ. ಸ್ವಲ್ಪ ಎಕ್ಸ್ಟ್ರಾ ವರ್ಕ್, ಎಕ್ಸ್ಟ್ರಾ ವರ್ಕ್. ಈಗ ಆರ್ಡಿನರಿ ಇದ್ರ ಎಕ್ಸ್ಟ್ರಾಡಿನರಿ ಆಗ್ಬೇಕಂದ್ರೆ some extra work added, some extra word add ಮಾಡ್ರಿ, ವರ್ಕ್ ಅನ್ನ ಆಡ್ ಮಾಡ್ರಿ, ಎಕ್ಸ್ಟ್ರಾ ಆರ್ಡಿನರಿ ಆಗ್ತದೆ ಇಷ್ಟ. ಓಕೆ ಸರ್, ಮತ್ತೆ ಇಷ್ಟೆಲ್ಲ ಹೇರಿ WhatsApp ಗ್ರೂಪ್ ಬಗ್ಗೆ, ಸೈನ್ಸ್ ಅವ್ರದ್ದು WhatsApp ಗ್ರೂಪ್, ಇದನ್ನ ಆರ್ಟ್ಸ್ ಅವ್ರದ್ದು WhatsApp ಗ್ರೂಪ್ ಮಾಡ್ತೀರಿ, ಇಷ್ಟೆಲ್ಲ ಬಿಡಾತೀರಿ, ಟೆಸ್ಟ್ ಎಲ್ಲ ಬಿಡಾತೀರಿ, ಇದೇನ್ ಪೇಯಬಲ್ ಇರ್ತೈತನ ಒಂದು ಕ್ವಶನ್. ಆಕ್ಚುಲಿ ಇದನ್ನ ನನ್ನ ದೃಷ್ಟಿಕೋನದ ಪ್ರಕಾರ ಅಥವಾ ನಾನ್ ಡಿಸ್ಕಷನ್ ಮಾಡಿದಂಗ ನಮ್ಮ ಟೀಮ್ ಜೊತೆ ಇದನ್ನ ಫ್ರೀ ಮಾಡಿ ಬಿಡುಂಟ್ರಿ ಸರ್, ಎಲ್ಲರಿಗೂ ಸ್ಪರ್ಧಾರ್ಥಿಗಳಿಗೆ ಸಿಗ್ಲಿ ಅಂತಿತ್ತು. ಬಟ್ ಫ್ರೀ ಮಾಡಿದ್ರೆ ಈಗ ನಾವು ಕರ್ನಾಟಕದಾಗ ನೋಡತ್ತಾರಲ್ಲ, ಫ್ರೀ ಆಗಿದ್ದಕ್ಕೆ ಏನೇನಾಗತ್ತದ ಅಂದ್ರೆ ಮಿಸ್ಯೂಸ್ಗಳು ಆಗ್ತಾವು, ಅಂದ್ರ ಭಾಳ ರಶ್ ಆಗ್ತದ, ಆಮೇಲೆ ಅನ್ನೆಸೆಸರಿಯಾಗಿ ಆಡ್ ಆಗ್ತಾರೋ ಸಿಕ್ ಸಿಕ್ಕವ್ರ. ಅದಕ್ಕೆ ಜೆನ್ಯೂನ್ ಕ್ಯಾಂಡಿಡೇಟ್ ಸಂಬಂಧ ಇದಕ್ಕೆ ಒಂದು ಸಮ್ ಅಮೌಂಟ್ ಫಿಕ್ಸ್ ಮಾಡಿದೆವು. ಭಾಳ ಅಲ್ಲ, ಕೇವಲ 49 ರುಪೀಸ್, 49 ರೂಪಾಯಿ ಅಮೌಂಟ್ ಅನ್ನ ಫಿಕ್ಸ್ ಮಾಡಿದೆವು. ಈ 49 ರುಪೀಸ್ ನೀವೇನಾದರೂ ಫೋನ್ಪೇ ಮೂಲಕ ಇಲ್ಲಿ ಕಾಣುವಂತಹ ನಂಬರ್ಗೆ ಫೋನ್ಪೇ ಮಾಡೋದರ ಮೂಲಕ ಆ ಫೋನ್ಪೇ ಸ್ಕ್ರೀನ್ ಶಾಟ್ ಅನ್ನ ಇದೇ ನಂಬರ್ಗ WhatsApp ಮಾಡಿದ್ರಿ ಅಂದ್ರೆ ನಿಮ್ಮನ್ನ ಗ್ರೂಪ್ ನಲ್ಲಿ ಆಡ್ ಮಾಡ್ಲಾಗ್ತದ. ಅಂದ್ರೆ ಜೆನ್ಯೂನ್ ಕ್ಯಾಂಡಿಡೇಟ್ ಸಿಗ್ತದ. ಜಸ್ಟ್ 49 ರುಪೀಸ್ಗ ನಿಮ್ಗೆ ಇಷ್ಟೆಲ್ಲ ಅವೈಲೇಬಲ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ಗಳು, ಅಂದ್ರೆ ಇಷ್ಟೆಲ್ಲ ಏನಾಗ್ತದ ಯೋಜನೆಗಳನ್ನ ಇಟೊಮಟ ಇನ್ ಯೋಜನೆಗಳು ಅವೆಲ್ಲವೂ ಕೂಡ ಅವೈಲೇಬಲ್ ಆಗ್ತಾವ. ಇಷ್ಟ ಸ್ಪರ್ಧಾರ್ಥಿಗಳಿಗೆ ನಾ ಇವತ್ತು ಹೇಳಕ್ ಬಂದಿರೋದು ನಿಮ್ ಮುಂದೆ. ಸರ್, ಮತ್ತೆ ಆ 49 ರುಪೀಸ್ ಏನ್ರಿ? ಓಕೆ, ನೀವು ಒಂದು ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ ಮುಂದೆ ಈಗ ಹೆಂಗ ಖರ್ಚು ಗಿರ್ಚು ಮಾಡಿದ್ದೆಲ್ಲ ಕುಟುಂಬದ ಮುಂದೆ ಹೇಳ್ಕೊತಾವಲ್ಲ. ಓಕೆ, ನನ್ನೊಂದ ಒಂದು ಕನಸ, ಒಂದು 6 ತಿಂಗಳ ಹಿಂದಿನ ಕನಸಿದೆ, ಒಂದು ಫೌಂಡೇಶನ್ ಮಾಡ್ಕೊಂಡಾನೆ. ಆ ಫೌಂಡೇಶನ್ ವತಿಯಿಂದ ಶಿವಸುಧಾ ಫೌಂಡೇಶನ್ ಅಂತೇಳಿ ನಮ್ಮ ತಂದೆ ತಾಯಿಯವ್ರ ಹೆಸರು ಇಟ್ಕೊಂಡೆ. ಆ ಫೌಂಡೇಶನ್ ವತಿಯಿಂದ ಏನು ಮಾಡಕ್ ಆಗಿಲ್ಲ ಆಕ್ಚುಲಿ. ನಾನು ಈ ಅಮೌಂಟ್ ಇದೆ ಎಷ್ಟ ಕೂಡ್ಲಿ, 1,000 ರೂಪಾಯಿ ಕೂಡಿತಂತ ತಿಳ್ಕೊರಿ. ಇದಕ್ಕೆ ನಾವೊಂದ್ ಸ್ವಲ್ಪ ಆಡ್ ಮಾಡಿ ನಿಮ್ಮ ಅಮೌಂಟ್ ಅನ್ನ ಯಾರು ನಾವು ಒಂದು ಪೈಸಾನು ಮುಟ್ಟಂಗಿಲ್ಲ. ನಮ್ಮ ಟೀಮ್ದವ್ರಾಗಿರ್ಬೋದು, ನಾನು ಆಗಿರ್ಬೋದು, ಒಂದು ಪೈಸಾನು ಖರ್ಚಾಗದಂಗ, ಅನ್ನೆಸೆಸರಿ ಆಗದಂಗ ಅದನ್ನ ಕಾಯ್ಕೊಂಡ್ ಇಟ್ಕೊಂಡ್ 1000 ರುಪೀಸ್ ಆಗಿತ್ತಂದ್ರ ಅದಕ್ಕೆ ನಾವೊಂದ್ ಸ್ವಲ್ಪ ಆಡ್ ಮಾಡಿ ಒಂದ್ 200 ರುಪೀಸ್, 500 ರುಪೀಸ್ ಆಡ್ ಮಾಡಿ ಅದನ್ನ ಏನ್ ಮಾಡ್ತೇವೆ ಅಂದ್ರೆ ಕುಗ್ರಾಮದಲ್ಲಿರುವಂತ, ಪೂರ್ತಿ ಗ್ರಾಮದಲ್ಲಿರುವಂತಹ ಒಂದು ಕನ್ನಡ ಶಾಲೆಗೆ ಭೇಟಿ ಕೊಟ್ಟ ಅಲ್ಲಿ ಜಾಣ ವಿದ್ಯಾರ್ಥಿಗಳನ್ನ ಹುಡುಕಿ, ಹೆಂಗ್ ಜಾಣ ವಿದ್ಯಾರ್ಥಿ, ಯಾವ್ದಾರ ವಿದ್ಯಾರ್ಥಿನ ಕರೀದ, ಅಪ್ಪಿ ನಮ್ಮ ಭಾರತದ ರಾಜಧಾನಿ ಯಾವ್ದು, ಸಣ್ಣ ಹುಡುಗರು, ಮೂರನೇ ನಾಲ್ಕನೇ ಹುಡುಗರು, ನಮ್ಮ ಭಾರತದ ರಾಜಧಾನಿ, ಅವ್ ಉತ್ತರ ಹೇಳಿದಂದ್ರ ಅವ ಒಂದ್ ಪೆನ್ನ, ಒಂದ್ ಬುಕ್ಕ, ಒಂದ್ ಚಾಕ್ಲೇಟ್ ಗಿಫ್ಟ್ ಕೊಡ್ತಾವ. ಹಿಂಗ ಒಂದ್ 10ರಿಂದ 15 ಸ್ಕೂಲ್ಗಳಿಗೆ ಅಡ್ಡಾಡುವಂತ ಒಂದು ಮಹತ್ತರ ಯೋಜನೆಯನ್ನ ಕೂಡ ಮಾಡ್ಕೊಂಡು ಇದನ್ನೆಲ್ಲ ನಾವು ಮಾತಾಡ್ಕೊಂಡು ಹಿಂಗ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಆ ಸ್ಕೂಲ್ ಒಳಗಿರುವಂತ ಎಲ್ಲಾ ವಿದ್ಯಾರ್ಥಿಗಳು, ಕಲಿಯುವಂತ ವಿದ್ಯಾರ್ಥಿಗಳಿಗೆ ಕೊಡೋದ್ರ ಜೊತೆಗೆ ಅವ್ರಿಗೆ ಹೇಳ್ತಾವ ನಾವು ಮತ್ತೆ ಬರ್ತಾವು ಅಂತ. ಅಂದ್ರ ಅವ್ನ ಸ್ಕೂಲ್ ತಪ್ಸಂಗಿಲ್ಲ, ಸರ್ ಮತ್ ಬರ್ತಾರೋ, ಚಾಕ್ಲೇಟ್ಗೂ ಕೊಡ್ತಾರೋ, ಯಾವಾಗಾರ ಬರ್ತಾರೋ, ನಾ ಹೇಳ್ತಾವ ಅವ್ರಿಗೆ ಯಾವಾಗಾರ ಬರ್ತಾವ ನಾವು ಮತ್ತ ನಿನಗ್ ಬಾಳ್ ಬಾಳ್ ಚಾಕ್ಲೇಟ್ ತರ್ತಾವು ಅನ್ನಂತ ನಾವು ಸ್ಕೂಲ್ ತಪ್ಸಂಗಿಲ್ಲ ಒಂದ್. ಮತ್ ಬಾಳ ಜನ ಬಾಳ ಸ್ಕೂಲ್ಗಳಲ್ಲಿ ಇನ್ನೊಂದ್ ಏನಂದ್ರ ಈ ರೆಗ್ಯುಲರ್ ಆಗಿ ಸ್ಕೂಲ್ ತಪ್ಪಿಸುವಂತಹ ವಿದ್ಯಾರ್ಥಿಗಳಿದ್ರ ನಾವು ಅವ್ರ ಹೆಡ್ ಮಾಸ್ಟರ್ ಜೊತೆ ಮಾತಾಡಿ ಆ ವಿದ್ಯಾರ್ಥಿಗಳ ಲಿಸ್ಟ್ ಮಾಡಿ ಅವ್ರ ಮನೆಗೆ ಹೋಗುವಂತ ಪ್ರಯತ್ನ ಮಾಡಿ ಯಾಕೆ ಸ್ಕೂಲ್ ತಪ್ಸಾತೀರಿ ಅಂತ ಹೇಳಿ ಅವ್ರಿಗೆ ತಿಳಿಸಿ ಹೇಳುವಂತದ ನಾನು ನಮ್ಮ ಸರ್ಗಳ ಅವ್ರಿಗೆ ತಿಳಿಸಿ ಹೇಳಿ ಸ್ವಲ್ಪ ಈ ಒಂದು ರಿಫಾರ್ಮೇಶನ್ ಅನ್ನ ತರಬೇಕು ಅಂತ ಯೋಜನೆ ಐತಿ. ಅದಕ್ಕೆ ನಾವೆಲ್ಲರೂ ಸಹಕಾರಿ ಆದಂಗ ನಾವೆಲ್ಲ ಈಗೇನು WhatsApp group add ಆಗ್ತಿರಲ್ಲ, ನೀವೆಲ್ಲರೂ ಕೂಡಿ ಮಾಡಿದಂತ ಕೆಲಸ ಇದೆ. ಅದೇ ಅಮೌಂಟ್ ಅನ್ನ ಇಟ್ಕೊಂಡ್ ಮಾಡತನ ಅಂದ್ರ, ನಿಮ್ಮ ಅಮೌಂಟ್ ಅನ್ನ ಇಟ್ಕೊಂಡ್ ಮಾಡತನ ಅಂದ್ರ ಇದು ಒಂದು ಯೋಜನೆ. ಜಾಣ ವಿದ್ಯಾರ್ಥಿಗಳನ್ನ ಹುಡುಕಿ ಕುಗ್ರಾಮದಲ್ಲಿರುವಂತ ಸರ್ಕಾರಿ ಶಾಲೆಗಳಲ್ಲಿರುವಂತ ಜಾಣ ವಿದ್ಯಾರ್ಥಿಗಳನ್ನ ಹುಡುಕಿ ಅವರಿಗೆ ಪುಸ್ತಕ ಪೆನ್ಗಳನ್ನ ಬಹುಮಾನ ರೀತಿಯಲ್ಲಿ ಕೊಟ್ಟ ಶಾಲೆಗೆ ಬರುವಂತೆ ಪ್ರೇರೇಪಣೆ ಮಾಡೋದು ಆಗ್ತದ. ನೋಡೋಣ, ಏನಾದ್ರು ಇತ್ತಂದ್ರ ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋ ಮಾಡೋದ್ರ ಮೂಲಕ. ಸ್ಕೂಲ್ಗೆ ಹೋಗಿ ಬಂದ ಸ್ಕೂಲಿನ ವಿಡಿಯೋ ಕೂಡ ಹಾಕ್ತೀನಿ. TET exam ಓದ್ಕೊಳ್ಳಿ, ಇದೆಲ್ಲ ಸ್ಟಾರ್ಟ್ ಆಗ್ತದೆ. TET exam ಮುಗಿಯೋ ಮಟ್ಟ ಮಾತ್ರ 100% ನಾನು ನಿಮ್ ಜೊತೆನೇ ಇರ್ತೀನಿ. ಈ ಕ್ವಶನ್ ಪೇಪರ್ಸ್ ಗಳನ್ನ ನೋಡ್ಕೊಂಡು ಅಂದ್ರೆ ದಿನ ತಗುವಂತ ಟೆಸ್ಟ್ ಗಳನ್ನ, ವಾಯ್ಸ್ ನೋಟ್ಗಳು PDF ಮಾಡಿಬಿಡ್ತೀನಿ. ಇವೆಲ್ಲವೂ ನಿರಂತರವಾಗಿ ನಡೀತಿರ್ತದೆ. ಎಸ್, ಗ್ರೂಪ್ ನ ಜಾಯಿನ್ ಆಗ್ರಿ ಎಲ್ಲರೂ. ಕೆಳಗೆ ಕೊಟ್ಟಿರುವಂತ ನಂಬರ್ ಇನ್ನೊಮ್ಮೆ ಡಿಸ್ಪ್ಲೇ ಮಾಡ್ತೀನಿ. ಈ ನಂಬರ್ಕ ನೀವು ಹಾಯ್ ಸರ್ ಅಂತ ಕಳ್ಸ್ರಿ, ನಿಮ್ ಹೆಸರ ಊರ್ ಕಳ್ಸ್ರಿ, arts background arts, science background science ಇವತ್ತ ಕಳ್ಸ್ರಿ. ಇವತ್ತ ನಾವು ಇವತ್ತು ಸಂಜೆ ಮಟ್ಟ ನಿಮ್ಗೆ ಟೈಮ್ ಕೊಡ್ತೀನಿ. ಸಂಜೆಗೆ ನಾವು ಗ್ರೂಪ್ ಕ್ಲೋಸ್ ಮಾಡ್ತೀವಿ. ನಾಳೆಂತ್ರ ನಮ್ಮ ಯೋಜನೆ ಪ್ರೊಸೆಸ್ ಸ್ಟಾರ್ಟ್ ಆಗ್ತದ. ಎಸ್ ಸ್ಪರ್ಧಾರ್ಥಿಗಳೇ, ಇಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತ ವಿಷಯ ಇತ್ತು ಇವತ್ತಿನದ್ರೊಳಗ ಶೇರ್ ಮಾಡಿದೀನಿ. ನಮ್ಮ ಕ್ಲಾಸ್ಗಳಂತೂ ಎಲ್ಲರಿಗೂ ಫ್ರೀ ಇರ್ತದೆ. ಯಾರು ಅಂದ್ರ ಸರ್ ಮೆಂಬರ್ಶಿಪ್ ಅದ ಇದು ಅದನ್ನು ಕೇಳತ್ತಿದ್ರು. ಯಾವ ಮೆಂಬರ್ಶಿಪ್ ಏನ್ ಸುಡುಗಾಡು ಏನೂ ಇಲ್ಲ, ಬೇಡ. ಈ TET ಕ್ಲಾಸ್ಗಳು ಮಾತ್ರ ಎಲ್ಲರಿಗೂ ಫ್ರೀ ಆಗಿ ಒದಗಿಸೋಣ. ಮುಂದೆ ನೋಡೋಣ ಅಂತ ಏನಾದ್ರು ಸಂದರ್ಭ ಅಂತಂದ್ರೆ ಮಾಡಕ್ ಬರ್ತದೆ. ಇದನ್ನ ಎಲ್ಲ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಮುಂದೆ ನಾ ಸೈನ್ಸ್ ಏನಿಲ್ಲ, ಮುಖ್ಯವಾಗಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಪಾಠಗಳನ್ನು ಕೂಡ ಹೇಳುವಂತ ಪ್ರಯತ್ನ ಮಾಡ್ತೀನಿ. SS ವಿದ್ಯಾರ್ಥಿಗಳು ಸರ್ SS ಮಾಡ್ರಿ, SS ಮಾಡ್ರಿ ಅಂತ ಕಮೆಂಟ್ ಮಾಡತ್ತಾರ. SS 100% ಮಾಡೇ ಮಾಡ್ತೀನಿ. ಅಲ್ಲಿ ಬರುವಂತ ಟಫ್ ಕಾನ್ಸೆಪ್ಟ್ಗಳ ಬಗ್ಗೆ, SS ಆಗಿ ಬರುವಂತ ಅರ್ಥಶಾಸ್ತ್ರ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಇತಿಹಾಸದಲ್ಲಿ ಬರುವಂತ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳು LBA questions ಗಳನ್ನ ಹಿಡ್ಕೊಂಡು, ಅದು ಸುಮ್ ಸುಮ್ಮನೆ ಅನ್ನೆಸೆಸರಿ ಕ್ವಶನ್ಸ್ ಗಳೆಲ್ಲ LBA questions ಗಳನ್ನ ಹಿಡ್ಕೊಂಡ ಮಾಡ್ತೀನಿ. ಅಂದ್ರೆ ನೀವು ಹೊಳೆ ಮಳೆ ಒಂದೊಂದು ಕ್ವಶನ್ಸ್ ಗಳನ್ನ ಈಗ ಭಾರತಕ್ಕೆ ಜಲಮಾರ್ಗ ಯಾರು ಕಂಡು ಹಿಡಿದ್ರು, ಅದ ವಾಸ್ಕೋಡಗಾಮ. ಭಾರತದಲ್ಲಿ ಅನಕ್ಷರಸ್ಥ ದೊರೆ ಯಾರು, ಅದ ಅಕ್ಬರ.
ಈ ನಾಲ್ಕು ಕರ್ನಾಟಕ ಯುದ್ಧಗಳು, ಆಂಗ್ಲೋ ಮೈಸೂರು, ಇವ್ನು ಓದಿ ಓದಿ ನಿಮಗೂ ಬೇಸರ ಆಗಿರ್ತೈತೆ ಆಲ್ರೆಡಿ. LBAದಾಗ ಇರುವಂತ ಕುತೂಹಲಕಾರಿ ಪ್ರಶ್ನೆಯನ್ನು ಪಿಕ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡ್ತೇನೆ ನಿಮ್ಗೆ. ಎಸ್ ಎಸ್ ದಾರಿ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಮಾಡೇ ಮಾಡ್ತೈತಿ. ಇಷ್ಟರೊಳಗೆ ಇದನ್ನೆಲ್ಲ ಮಾಡ್ತೈತಿ. ಅಷ್ಟ್ರೊಳಗೆ ನೀವು ಗ್ರೂಪ್ ಜಾಯ್ನ್ ಆಗ್ರಿ. ಅಲ್ಲಿ ಕೂಡ ವೆರಿ ಇಂಟ್ರೆಸ್ಟಿಂಗ್, ಕುತೂಹಲಕಾರಿ, ನೀವು ಎಂದೂ ನೋಡಿದಂತ ಕ್ವಶನ್ಸ್ ಗಳನ್ನ ಹಾಕುವಂತ ಪ್ರಯತ್ನ ಮಾಡ್ತೀನಿ. TET ಹೇಳಿ ಮಾಡಿಸಿದಂತ ಕ್ವಶನ್ಸ್ಗಳು ಇರುವಂತ ಒಂದು ಗ್ರೂಪ್ ಆಗಿರ್ತದ ಅದ. ನೀವು ಆಮೇಲೆ ನೀವು ಎಕ್ಸಾಮ್ ಬರೆದ್ಮೇಲೆ ನಿಮ್ಗೆ ಅದ್ರ ಎಫೆಕ್ಟ್ ಗೊತ್ತಾಗ್ತದೆ. ಎಲ್ಲರೂ ಗ್ರೂಪಿಗೆ ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಎಲ್ಲರೂ ಅಧ್ಯಯನದಲ್ಲಿ ತೊಡಗ್ರಿ. ಯಾರಿನ್ನ ಅಧ್ಯಯನಶೀಲರಾಗಿಲ್ಲ ಅವರೆಲ್ಲರೂ, ಈ ವರ್ಕಿಂಗ್ ದವ್ರಿಗಂತೂ ಈ ಗ್ರೂಪ್ ಹೇಳಿ ಮಾಡಿಸಿದಂಗ ಇರ್ತದ. ಅವರು ವರ್ಕಿಂಗ್ ದವ್ರು ಕೂಡ ಗ್ರೂಪಿಗೆ ಜಾಯ್ನ್ ಆಗ್ರಿ, ಎಲ್ಲರೂ ಜಾಯ್ನ್ ಆಗ್ರಿ. Okay, thank you. ಅಧ್ಯಯನ ಮಾಡ್ರಿ. ಏನಾದ್ರೂ ಡೌಟ್ಸ್ ಇದ್ರೆ ಈ ವಿಡಿಯೋ ಕೆಳಗೆ ಕಮೆಂಟ್ ಹಾಕ್ರಿ. ಇದ್ರ ನನ್ನ ನಂಬರ್ ಅಂತೂ ಕೊಟ್ಟಿದ್ದಾನೆ, ಆ ನಂಬರ್ WhatsApp ಮಾಡೋದ್ರ ಮೂಲಕ ನೀವು ನಿಮ್ಮ ಕ್ವಾರೀಸ್ಗಳನ್ನ, ನಿಮ್ಮ ಡೌಟ್ಸ್ಗಳನ್ನ ಮಾಡ್ಬೋದು. ಲೈವ್ ಕ್ಲಾಸ್ ನಾನು ಸ್ಯಾಟರ್ಡೆ ಅಥವಾ ಸಂಡೇ ಇಡ್ತೀನಿ, ಅಲ್ಲಿ ಕನ್ವರ್ಸೇಷನ್ ಮಾಡೋನು ಎಲ್ಲವನ್ನ. ಓಕೆ, ಹಾಗಾಗಿ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Yes, thank you.